ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ SIT ಕಚೇರಿಗೆ ದೂರುದಾರ ಆಗಮಿಸಿದ್ದಾನೆ. ಬುರುಡೆ ರಹಸ್ಯ ಬೆನ್ನತ್ತಿದ್ದಾರೆ SIT ಅಧಿಕಾರಿಗಳು. ದೂರುದಾರ ಕೋರ್ಟ್ಗೆ ನೀಡಿದಂಥ ಬುರುಡೆ ಬಗ್ಗೆ ತನಿಖೆ ನಡೆಸುವಂಥ ಸಾಧ್ಯತೆ ಇದೆ. ಆತ ಆರಂಭದಲ್ಲಿ ಒಂದು ಬುರುಡೆ ತಂದಿದ್ದ. ಆತನ ಮಾತುಗಳನ್ನು ಯಾರು ಕೂಡ ನಂಬುತ್ತಾ ಇರಲಿಲ್ಲ. ಅಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿದ್ದೇವೆ, ನಾನೇ ಹೂತಿಟ್ಟಿದ್ದೇನೆ ಅಂತ ಹೇಳಿದ್ರು ಕೂಡ ಆತನನ್ನು ಹುಚ್ಚ, ಅರೆ ಮಾನಸಿಕ ಪ್ರಜ್ಞೆ ಇರುವಂಥ ವ್ಯಕ್ತಿ ಅಂತ ಅಂದ್ಕೊಳ್ಳಲಾಗಿತ್ತು. ಆದರೆ ಆತ ಯಾವಾಗ ಒಂದು ಬುರುಡೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಬಂದೋ ಆಗ ಹೌದು ಇರಬಹುದೇನೋ ಅಂತ ಹೇಳಿ ಮೊದಲ ಬಾರಿಗೆ ಆ ಬುರುಡೆಯನ್ನು ಎತ್ಕೊಂಡು ಬಂದಿದ್ದಲ್ಲ, ಆ ಬುರುಡೆ ಎಲ್ಲಿ ಎದ್ದು, ಯಾವಾಗ ಹೂತಿಟ್ಟಿದ್ದು, ಆ ಜಾಗ ಯಾವುದು, ಆ ಇಡೀ ಸ್ಥಳದ ಮಹಜರು ಮಾಡುವಂಥ ಸಾಧ್ಯತೆ ಇದೆ. ಅವತ್ತು ಜುಲೈ 11ರಂದು ಕೋರ್ಟಿಗೆ ಅಸ್ಥಿಪಂಜರವನ್ನು ದೂರುದಾರ ಕೊಟ್ಟಿದ್ದ. ಹೀಗಾಗಿ ಆ ಬುರುಡೆಯ ಸತ್ಯಾಸತ್ಯತೆಯ ಶೋಧಕ್ಕಿಳಿತಾ ಇದೆ ಇವತ್ತು SIT ತಂಡ. ದೂರುದಾರ ನೀಡುವಂಥ ಹೇಳಿಕೆಯ ವಿಡಿಯೋ ದಾಖಲೀಕರಣ ಮಾಡಿಕೊಳ್ಳಲಾಗ್ತಾ ಇದೆ. ನೋಡಿ, ಮೊದಲು ಆತ ತೆಗೆದುಕೊಂಡು ಬಂದಿದ್ದಂಥ ಅದು ಕೂಡ ತನ್ನನ್ನು ತಾನು ಆತ ಸಾಬೀತು ಮಾಡಿಕೊಳ್ಳಬೇಕಾಗಿತ್ತು, ಅಥವಾ ಅಲ್ಲಿ ಅನೇಕ ಶವಗಳನ್ನು ಹೂತಿಟ್ಟಿದ್ದಾರೆ ಅನ್ನೋದನ್ನು ಹೇಳಬೇಕಾಗಿತ್ತು, ಆತನ ಮಾತುಗಳ ಮೇಲೆ ನಂಬಿಕೆ ಬರಬೇಕಾಗಿತ್ತು. ಹೀಗಾಗಿ ಆತ ಒಂದು ಬುರುಡೆ ತೆಗೆದುಕೊಂಡು ಬಂದಿದ್ದ. ಆ ಬುರುಡೆ ಎಲ್ಲಿ ಎದ್ದು, ಯಾವ ಜಾಗದ್ದು, ಇಡೀ ಚಿತ್ರಣವನ್ನು ಇವತ್ತು ತೆರೆದಿಡುತ್ತೆ. SIT ತನಿಖೆ ಏನಾಗಿದೆ ಅನ್ನೋದಿದೆಯಲ್ಲ, ಇಲ್ಲಿವರೆಗೂ ಕೂಡ ಗುಪ್ತವಾಗಿ ಉಳಿದುಕೊಂಡಿದೆ. ಮಾಧ್ಯಮಗಳಲ್ಲಿ ಸುದ್ದಿಯಾಗಿದ್ದು ಒಂದು ಹಂತಕ್ಕೆ ಸತ್ಯವೂ ಇರಬಹುದು. ಆದರೆ ಇಲ್ಲಿವರೆಗೂ SIT ಯಾವುದೇ ರೀತಿಯ ಕ್ಲಾರಿಟಿ ಕೊಟ್ಟಿಲ್ಲ. SIT ತನಿಖೆ ಮಾಡಿದ ನಂತರದಲ್ಲಿ ಮಧ್ಯಂತರ ವರದಿಯನ್ನು ಸಲ್ಲಿಸುತ್ತಲ್ಲ, ಆಗಲೇ ಸಂಪೂರ್ಣ ವಿಚಾರಗಳು ಗೊತ್ತಾಗತ್ತೆ, ಸಂಪೂರ್ಣ ವಿಚಾರಗಳು ಗೊತ್ತಾಗತ್ತೆ. ಈಗ ಆ ದೂರುದಾರನ ಕಡೆಯವರು ಕೊಟ್ಟಂಥ ಕೆಲ ವಕೀಲರು ಅಂತೇನಿದ್ದಾರೆ, ಅವರು ಕೊಟ್ಟಂಥ ಮಾಹಿತಿ ಆಧಾರದ ಮೇಲೆ ಅನೇಕ ವಿಚಾರಗಳು ಹಂಚಿಕೆಯಾಗಿದ್ದಾವೆ. ಆದರೆ ಅಧಿಕೃತವಾಗಿ SIT ಇಲ್ಲಿವರೆಗೂ ಕೂಡ ಶೋಧದ ವೇಳೆ ಏನು ಸಿಕ್ಕಿದೆ ಏನು ಸಿಕ್ಕಿಲ್ಲ ಅನ್ನೋದನ್ನು ಪರಿಪೂರ್ಣವಾಗಿ ಎಲ್ಲಿಯೂ ಕೂಡ ಮುಂದಿಟ್ಟಿಲ್ಲ. ಇವತ್ತು ಅಧಿವೇಶನದಲ್ಲಿ ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟತೆ ಸಿಗುವಂಥ ಸಾಧ್ಯತೆ ಇದೆ. SIT ತನಿಖೆ ವೇಳೆ ಏನು ಸಿಕ್ಕಿದೆ ಏನು ಸಿಕ್ಕಿಲ್ಲ ಎಲ್ಲವೂ ಕೂಡ ಬಯಲಾಗಬೇಕಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ.
ಆದಿತ್ಯ, ಗಮನಿಸ್ತಾ ಇದ್ದೀವಿ, ಇಲ್ಲಿಯವರೆಗೂ ಕೂಡ ನಂಬಲಾರ್ಹ ಮೂಲಗಳ ಸೋರ್ಸ್ಗಳನ್ನು ಇಟ್ಟುಕೊಂಡೇ ಅನೇಕ ವಿಚಾರಗಳನ್ನು ಹಂಚಿಕೊಳ್ಳಲಾಗ್ತಾ ಇದೆ. ಬಟ್ ಇಲ್ಲಿಯವರೆಗೂ ಕೂಡ ಅಧಿಕೃತವಾಗಿ SIT ನಮಗೆ ಯಾವುದೇ ಜಾಗದಲ್ಲಿ ಏನೂ ಸಿಕ್ಕಿಲ್ಲ ಅಂತ ಹೇಳಿಲ್ಲ, ಸಿಕ್ಕಿದೆ ಅಂತನೂ ಹೇಳಿಲ್ಲ. ಮಧ್ಯಂತರ ವರದಿ ಬಂದಾಗಲೇ ಒಂದು ಸ್ಪಷ್ಟ ಚಿತ್ರಣ ಕನ್ನಡಿ ಸಿಗುತ್ತೆ. ಆ ಕನ್ನಡಿಯಲ್ಲಿ ಏನು ಗಂಟಿದೆಯೋ ನೋಡಬೇಕಾಗತ್ತೆ. ಇವತ್ತು ಒಂದು ಕಡೆ ವಿಧಾನಸೌಧದಲ್ಲಿ ಚರ್ಚೆ ಆಗುವಂಥ ವಿಚಾರ, ಮತ್ತೊಂದು ಕಡೆ ಸ್ಥಳ ಮಹಾಜರಿನ ವಿಚಾರ, ಏನೆಲ್ಲ ಡೆವಲಪ್ಮೆಂಟ್ಸ್ಗಳಿದೆ ಇವತ್ತು ಅಂತ.
ದಶರಥ್, ಹೌದು, ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ SIT official ಆಗಿ ಎಲ್ಲೂ ಯಾರಿಗೂ ಯಾವುದೇ ರೀತಿಯ ಮಾಹಿತಿಯನ್ನು ಕೊಟ್ಟಿಲ್ಲ. ಇನ್ನೊಂದು ಕಡೆಯಿಂದ ಸರ್ಕಾರಕ್ಕೂ ಕೂಡ ಅಫಿಷಿಯಲ್ ಆಗಿ ಯಾವುದೇ ರೀತಿಯ ಮಾಹಿತಿಯನ್ನ ಕೊಟ್ಟಿಲ್ಲ ಮತ್ತು ಆ ರೀತಿ ಕೊಡೋದಕ್ಕೂ ಕೂಡ ಸಾಧ್ಯ ಇಲ್ಲ ಅನ್ನುವಂಥ ರೀತಿಯ ಮಾಹಿತಿಗಳು ಇದೆ. ಯಾಕಂದರೆ ಒಂದು SIT ಫಾರ್ಮದ ಬಳಿಕ ಒಂದಿಷ್ಟು ದಿನಗಳ ಕಾಲ ಒಂದು ತನಿಖೆಯನ್ನು ಅವ್ರು ಮಾಡಬೇಕಾಗುತ್ತೆ. ಒಂದು ಅರ್ಥದಲ್ಲಿ ಹೇಳಬೇಕು ಅಂದರೆ ಜನಾಭಿಪ್ರಾಯ, ಜನರ ನಿರೀಕ್ಷೆ ಎಲ್ಲವನ್ನ ಬದಿಗಿಟ್ಟು ನೋಡಿದರೆ ಇದೊಂದು ಪ್ರಾರಂಭಿಕ ಹಂತ. ಈಗಾಗಲೇ ಅವರು ಮಾರ್ಕ್ ಮಾಡಿರುವಂಥ ಜಾಗದಲ್ಲಿ ಇನಿಷಿಯಲ್ ಆಗಿ ಈಗ ಉತ್ಖನನ ಕೂಡ ಮಾಡಿದ್ದಾರೆ. ಅವರು ಅಂದುಕೊಂಡಿದ್ದು 15 ಜಾಗ, ಅದಕ್ಕೂ ಹೆಚ್ಚುವರಿಯಾಗಿ 2 ಜಾಗದಲ್ಲಿ ಉತ್ಖನನ ಮಾಡಿದ್ದಾರೆ. ಒಂದು ಜಾಗದಲ್ಲಿ ಅಸ್ಥಿಪಂಜರ ಸಿಕ್ಕಿದೆ, ಇನ್ನೊಂದು ಜಾಗದಲ್ಲಿ ತನಿಖೆಗೆ ಪೂರಕವಾಗಿ ಒಂದಿಷ್ಟು ಅವಶೇಷಗಳು ಪತ್ತೆಯಾಗಿದೆ. ಇದೆಲ್ಲ ವಿಚಾರಗಳು ಕೂಡ SITಯ ಮುಂದೆ ಇದೆ. ಮತ್ತು ಈಗಾಗಲೇ ಮುಂದೆ ಬಂದಿರುವಂತಹ ಜೀವಂತ ಸಾಕ್ಷಿಗಳು, ದೂರುದಾರರು ಮತ್ತು ಅವರು ಉತ್ಖನನಕ್ಕೆ ಹೋದಂಥ ಸಂದರ್ಭ ಸ್ಥಳೀಯವಾಗಿ ಸಿಕ್ಕಂಥ ಜನ, ಅಂದರೆ ಅವರು ಏನೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಈ ಎಲ್ಲದರ ಆಧಾರದಲ್ಲಿ ಈಗ SIT ಒಂದು ಹಂತದ ತನಿಖೆಯನ್ನ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕ್ಲಾರಿಟಿಯನ್ನು ಪಡೆದುಕೊಳ್ಳುವಂಥ ಪ್ರಯತ್ನ ಇದು. ಇವತ್ತು ಆ ವಿಚಾರವಾಗಿ ತನಿಖೆ ನಡೀತಾ ಇದೆ. ಈಗಾಗಲೇ ಉತ್ಖನನಕ್ಕೆ ಬ್ರೇಕ್ ಬಿದ್ದಿದೆ. ಒಂದು ಕಡೆಯಿಂದ ಸರ್ಕಾರದ ಮೇಲೂ ಕೂಡ ಸಾಕಷ್ಟು ಒತ್ತಡ ಇದೆ. ವಿಪಕ್ಷಗಳು ಕೂಡ ಈ ವಿಚಾರವನ್ನ ಮುಂದಿಟ್ಟುಕೊಂಡು ಸರ್ಕಾರದ ಮೇಲೆ ಮುಗಿಬಿದ್ದಿದ್ವು ಮತ್ತು ಸರ್ಕಾರದ ಮೇಲೆ ಆರೋಪವನ್ನ ಕೂಡ ಹೊರಿಸ್ತಾ ಇದೆ. ಹಾಗಾಗಿ ಸರ್ಕಾರಕ್ಕೂ ಕೂಡ ಒಂದು ಇದನ್ನ ಏನು ವಿಚಾರ ಇದೆ ಕ್ಲಾರಿಟಿಯನ್ನು ಕೊಡಬೇಕಾಗಿರುವಂಥ ಅವಶ್ಯಕತೆ ಇದೆ. ಸರ್ಕಾರಕ್ಕೂ ಕೂಡ ಇದೊಂದು ರೀತಿ ಹೇಳಬೇಕು ಅಂದ್ರೆ ಒಂದು ಮರ್ಯಾದೆಯ ಪ್ರಶ್ನೆ ಅಂತಲೂ ಹೇಳ್ಬೋದು. ಆ ರೀತಿಯ ಒಂದು ಪರಿಸ್ಥಿತಿಯಲ್ಲಿದೆ. SIT form ಮಾಡಿದ್ ಯಾಕೆ, ಅದಕ್ಕೆ ಇರುವಂತಹ ಬಲವಾದ ಕಾರಣ ಏನು? ಯಾರೊಬ್ಬ ಅನಾಮಿಕ ದೂರುದಾರ ಬಂದ, ನಾನು ಈ ಥರ ಶವ ಹೂತಾಕಿದ್ದೀನಿ, ಅದನ್ನ ತೋರಿಸ್ತೀನಿ ಅಂತ ಹೇಳಿದ ಕೂಡಲೇ SIT form ಮಾಡಬೇಕು ಅಂತ ಇಲ್ಲ. ಆತ ಬರುವಂಥ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಸಾಕ್ಷ್ಯಗಳನ್ನು ತಂದಿದ್ದ. ಅದರ ಜೊತೆಗೆ ಬಲವಾಗಿರುವಂಥ ಒಂದು ಲೀಗಲ್ ಟೀಮ್ ಆತನ ಹಿಂದೆ ಇತ್ತು. ಕೋರ್ಟ್ ಮುಖಾಂತರವೇ ಅವರು ಕಾನೂನು ಹೋರಾಟಕ್ಕೆ ಇಳಿದಿದ್ರು. ಆ ಬಳಿಕ SIT form ಆಗಿರೋದು ಕೂಡ ಇದೆ. ಹಾಗಾಗಿ ಇವತ್ತಿನಿಂದ ಅಂದ್ರೆ ಮೊನ್ನೆಯಿಂದಲೇ ಉತ್ಖನನಕ್ಕೆ ಬ್ರೇಕ್ ಹಾಕಲಾಗಿತ್ತು. ಸೊ ಇವತ್ತಿನಿಂದ ಆತ ತಂದಂತ ಆ ಬುರುಡೆ ಏನಿದೆ ಅದರ ಹಿನ್ನೆಲೆ ಏನು, ಅದರ ಮೂಲ ಏನು, ಆತ ಅದನ್ನು ಎಲ್ಲಿಂದ ತಂದಿದ್ದ, ಆತ ತೆಗೆದುಕೊಂಡು ಬರುವಂಥ ಸಂದರ್ಭದಲ್ಲಿ ಆತನ ಜೊತೆಗೆ ಯಾರಿದ್ರು, ಈ ಎಲ್ಲ ಆಯಾಮಗಳಲ್ಲೂ ಕೂಡ ಇವತ್ತು ಬೆಳ್ತಂಗಡಿ SITಯ ಕಚೇರಿಯಲ್ಲಿ ತನಿಖೆ ನಡೀಲಿಕ್ಕೆ ಇರುವಂಥದ್ದು. ದಶರಥ್, ಈಗಾಗಲೇ ಅನಾಮಿಕ ದೂರುದಾರ ಕೂಡ SIT ಕಚೇರಿಗೆ ಆಗಮಿಸಿದ್ದಾನೆ. ತನ್ನ ವಕೀಲರ ಜೊತೆಗೆ ಬಿಗಿ ಭದ್ರತೆಯೊಂದಿಗೆ ಆತ ಆಗಮಿಸಿದ್ದಾನೆ. ಸೊ ಇವತ್ತು SIT ಅಧಿಕಾರಿಗಳು ಆತನನ್ನ ಅನೇಕ ವಿಚಾರಗಳ ಕುರಿತಾಗಿ SIT ಮುಂದೆ ಕೂಡ ಸಾಕಷ್ಟು ಪ್ರಶ್ನೆಗಳು ಇದೆ. ಅಂದ್ರೆ ಆತ ಹೂತಿದ್ದಾನೆ ಅನ್ನೋದಕ್ಕೆ ಅವ್ರು ಹೋದ ಸಂದರ್ಭ ಅಲ್ಲಿ ಜನ ಕೊಡ್ತಾ ಇರುವಂತಹ ಮಾಹಿತಿ ಮತ್ತು ಒಂದಿಷ್ಟು ಜನ ಜೀವಂತ ಸಾಕ್ಷಿಗಳು ಕೊಡ್ತಾ ಇರುವಂತಹ ಮಾಹಿತಿ ಎಲ್ಲವೂ ಇದೆ. ಆತ ಹೇಳ್ತಾ ಇರುವಂಥದ್ದು ಸತ್ಯ ಅನ್ನೋದಕ್ಕೆ ಪೂರಕವಾಗಿ ಇದೆ. ಆದರೆ ಯಾಕೆ ಆತ ತೋರಿಸಿದ ಜಾಗದಲ್ಲಿ ಏನೂ ಸಿಗ್ತಾ ಇಲ್ಲ, ನೀನ್ ತೋರಿಸಿದಂಥ ಜಾಗದಲ್ಲಿ ಯಾಕೆ ಸಿಗ್ತಾ ಇಲ್ಲ, ಎಲ್ಲಿ ಎಡವಟ್ಟಾಗ್ತಾ ಇದೆ ಅನ್ನುವಂಥ ರೀತಿಯಲ್ಲೂ ಕೂಡ ಆತನನ್ನ ವಿಚಾರಣೆ ಮಾಡುವಂಥ ಸಾಧ್ಯತೆ ಇದೆ. ಇದರೊಂದಿಗೆ ಆತ ತೋರಿಸಿದಂಥ ಒಂದಿಷ್ಟು ಜಾಗದಲ್ಲಿ ಯಾವುದೇ ರೀತಿಯ ಕಳೆಬರ ಸಿಗದಂಥ ಸಂದರ್ಭ ಅವರ ವಕೀಲರು ಕೂಡ ಕೆಲವೊಂದಿಷ್ಟು ಗಂಭೀರ ಆರೋಪಗಳನ್ನು ಮಾಡಿದರು. ಪಾಯಿಂಟ್ ನಂಬರ್ 13ರಲ್ಲೂ ಮಾಡಿದ್ರು, ಪಾಯಿಂಟ್ ನಂಬರ್ ಏನು ರತ್ನಗಿರಿ ಬೆಟ್ಟದಲ್ಲೂ ಕೂಡ ಇದೇ ರೀತಿಯ ಒಂದು ಆರೋಪ, ಪಾಯಿಂಟ್ ನಂಬರ್ 16ರಲ್ಲೂ ಕೂಡ ಇದೇ ರೀತಿಯ ಆರೋಪವನ್ನು ಮಾಡಿದರು. ಅಂದರೆ ಇಲ್ಲಿ ಕೆಲವೇ ತಿಂಗಳುಗಳ ಹಿಂದೆ ಸಾಕಷ್ಟು ಮಣ್ಣು ತುಂಬಲಾಗಿದೆ, ಕಂದಾಯ ಇಲಾಖೆಯ ಜಾಗದಲ್ಲಿ ಹೇಗೆ ಈ ಥರ ಮಣ್ಣು ತುಂಬಿದ್ರು, SIT ಕೂಡ ಇಲ್ಲಿನ ಸ್ಥಳೀಯ ತಹಶೀಲ್ದಾರ್ ಬಳಿ ಆ ಬಗ್ಗೆ ಮಾಹಿತಿಯನ್ನು ಕೇಳಿದ ಸಂದರ್ಭ ಅವರಲ್ಲೂ ಸ್ಪಷ್ಟವಾದ ಮಾಹಿತಿ ಇರಲಿಲ್ಲ. ಸೊ ಇದೆಲ್ಲವೂ ಕೂಡ ಒಂಥರ ಅನುಮಾನಕ್ಕೆ ಕಾರಣವಾಗುವಂಥ ಬೆಳವಣಿಗೆ. ಹಾಗಾಗಿ ಈ ವಿಚಾರವಾಗಿಯೂ ಕೂಡ SIT ತನಿಖೆ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಸರ್ಕಾರ ಕೂಡ ಇವತ್ತು ಅಧಿವೇಶನದಲ್ಲಿ ವಿಚಾರವಾಗಿ ಒಂದು ಮಾಹಿತಿಯನ್ನು ನೀಡಲಿಕ್ಕಿದೆ. ಯಾಕಂದ್ರೆ ನಿನ್ನೆ ಆದಂಥ ಬೆಳವಣಿಗೆ, ನಿನ್ನೆ ಇಡೀ ಬಿಜೆಪಿಯ ನಿಯೋಗ BY Vijayendra ಇಂದ ಹಿಡಿದು CT Ravi, Ravikumar ಎಲ್ಲರೂ ಕೂಡ ನಿನ್ನೆ ಧರ್ಮಸ್ಥಳ ಕ್ಷೇತ್ರಕ್ಕೆ ಭೇಟಿ ನೀಡಿದರು. ಸರ್ಕಾರದ ನಿರ್ಧಾರದ ವಿರುದ್ಧ ಒಂದು ಟೀಕೆಯನ್ನ ಮಾಡಿದ್ದಾರೆ, ಸರ್ಕಾರದ ವಿರುದ್ಧ ವಾಕ್ ಪ್ರಹಾರವನ್ನ ಮಾಡಿದ್ದಾರೆ ಮತ್ತು ಈ ಇಡೀ ಪ್ರಕರಣ ಒಂದು ಷಡ್ಯಂತ್ರ, ಇದರ ಹಿಂದೆ ಒಂದು ಮಾಫಿಯಾ ಕೆಲಸ ಮಾಡ್ತಾ ಇದೆ ಅನ್ನುವಂಥ ರೀತಿಯಲ್ಲೂ ಕೂಡ ಒಂದಿಷ್ಟು ಆರೋಪಗಳನ್ನೆಲ್ಲ ಮಾಡಿದ್ದಾರೆ. ಹಾಗಾಗಿ ಸರ್ಕಾರಕ್ಕೂ ಕೂಡ ಸದ್ಯ ಆಗ್ತಾ ಇರುವಂಥ ಬೆಳವಣಿಗೆಗಳ ಬಗ್ಗೆ ಅವರು ಮಾಹಿತಿ ನೀಡಬೇಕಾಗುತ್ತೆ. ಸೊ ಎಲ್ಲ ಕಡೆಯಿಂದ ಬರ್ತಾ ಇರುವ ಮಾಹಿತಿ SIT ಅಧಿಕಾರಿಗಳು ಸರ್ಕಾರಕ್ಕೆ ಒಂದು ಮಧ್ಯಂತರ ವರದಿಯನ್ನ ಕೊಡ್ತಾರೆ ಅನ್ನುವಂಥ, ಆದ್ರೆ ಆ ರೀತಿ ಮಾಡೋದಕ್ಕೆ ಆಗೋದಿಲ್ಲ. SIT ಕೂಡ ಈಗ ಪ್ರಾರಂಭಿಕ ಹಂತದಲ್ಲೇ ಇದೆ ತನಿಖೆ. ಜನರ ನಿರೀಕ್ಷೆ ಆಧಾರದಲ್ಲಿ, ಅಭಿಪ್ರಾಯ ಆಧಾರದಲ್ಲಿ SIT ವರದಿಯನ್ನು ನೀಡೋದಕ್ಕೆ ಆಗೋದಿಲ್ಲ. ಹಾಗಾಗಿ SITಗೂ ಕೂಡ ಬಹಳ ಸಮಯ ಬೇಕಾಗುತ್ತೆ. ಹಾಗಾಗಿ ಆಫ್ the record ಸರ್ಕಾರಕ್ಕೆ ಅವರು ಮಾಹಿತಿಯನ್ನು ನೀಡುವಂತ ವಿಚಾರಗಳು ಕೂಡ ಇದೆ. ಅಂದ್ರೆ ಯಾವ ರೀತಿ ತನಿಖೆ ಆಗ್ತಾ ಇದೆ, ಯಾವ ಹಂತದಲ್ಲಿದೆ ಮತ್ತು ಸಿಕ್ಕಿರುವಂತಹ ಬಲವಾದ ಸಾಕ್ಷ್ಯಗಳು ಏನು, ಈಗಾಗಲೇ ಸಿಕ್ಕಿರುವಂತಹ ಅಸ್ಥಿ ಪಂಜರದ ಹಿನ್ನೆಲೆ ಏನು, ಆತ ಮಾಡ್ತಾ ಇರುವಂತಹ ಆರೋಪಗಳು ಏನು, ಮುಂದೆ ಈ ಇಷ್ಟು ದಿನ ಯಾಕೆ ಉತ್ಖನನ ಮಾಡಿದ್ರು ಮತ್ತು ಮುಂದೆ ಯಾಕೆ ಉತ್ಖನನ ಮಾಡಬೇಕು ಅನ್ನುವಂಥ ರೀತಿಯಲ್ಲೂ ಕೂಡ ಸರ್ಕಾರಕ್ಕೆ ಅವರು ಒಂದಿಷ್ಟು ಮಾಹಿತಿಯನ್ನು ನೀಡುವಂಥ ಸಾಧ್ಯತೆ ಇದೆ. ಹಾಗಾಗಿ ಇವತ್ತು ಉತ್ಖನನ ನಡೀದೇ ಇದ್ರೂ ಕೂಡ ಒಂದಿಷ್ಟು ಮೂಲಗಳಿಂದ ಒಂದಿಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ತನಿಖೆ ಸ್ಟಾಪ್ ಆಗುತ್ತೆ ಅನ್ನುವಂಥ ರೀತಿಯ ಕೆಲವೊಂದಿಷ್ಟು ಮಾಹಿತಿಗಳು ಕೂಡ ಬರ್ತಾ ಇದೆ. ಆದರೆ ಇದು ಸತ್ಯಕ್ಕೆ ಬಹಳ ದೂರವಾಗಿರುವಂತಹ ವಿಚಾರ. ಇಷ್ಟೆಲ್ಲ ಆಗ್ತಾ ಇರುವಂಥ ಸಂದರ್ಭ ನಾವು ಗಮನಿಸಬಹುದು, ಅಸ್ಥಿಪಂಜರಗಳು ಸಿಗದೇ ಇದ್ರೂ ಕೂಡ SITಗೆ ಒಂದು ಪೊಲೀಸ್ ಠಾಣೆಯ ಪವರನ್ನ ನೀಡಿದ್ದಾರೆ, ಒಂದು ಅಧಿಕಾರವನ್ನ ನೀಡಿದ್ದಾರೆ ಮತ್ತು ಹೆಲ್ಪ್ ಲೈನ್ ಅನ್ನ ಕೂಡ ಆರಂಭ ಮಾಡಿದ್ದಾರೆ. ಮತ್ತು ಆ ಹೆಲ್ಪ್ ಲೈನ್ ಆಧಾರದಲ್ಲಿ ಬಂದಿರುವಂತಹ ಜೀವಂತ ದೂರುದಾರರು, ಜೀವಂತ ಸಾಕ್ಷಿದಾರರು, ಸೊ ಅವರ ಕತೆ ಏನು, ಇದನ್ನ SIT ತನಿಖೆ ಮಾಡಲೇಬೇಕಾಗುತ್ತೆ. ಯಾಕಂದ್ರೆ ಈಗಾಗಲೇ DG IGP Salim ಅವರು ಈ ಪ್ರಕರಣವನ್ನ ಧರ್ಮಸ್ಥಳ ಪೊಲೀಸ್ ಠಾಣೆಯಿಂದ ಅದನ್ನ SIT ಹೆಗಲಿಗೆ ಹಾಕಿದ್ದಾರೆ. ಬಂದಿರುವಂತಹ ಜೀವಂತ ದೂರುದಾರರು, ಸಾಕ್ಷಿದಾರರ ವಿಚಾರಣೆಯನ್ನ ಮಾಡಬೇಕಾಗುತ್ತೆ. ಅವ್ರು ಮಾಡ್ತಾ ಇರುವಂತಹ ಆರೋಪ ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದನ್ನ ಕೂಡ ಪರಿಶೀಲನೆ ಮಾಡಬೇಕಾಗುತ್ತೆ. ಮತ್ತು ಈತ ತೋರಿಸಿದಂಥ ಜಾಗದಲ್ಲಿ ಏನೆಲ್ಲ ಬದಲಾವಣೆಗಳಾಗಿದೆ, ಅಲ್ಲಿ ಯಾಕೆ ಸಿಗ್ತಾ ಇಲ್ಲ ಅನ್ನೋದು. ಯಾಕಂದ್ರೆ ಒಂದು ಸಮಾಧಿ ಅಗೆದು ಅಲ್ಲಿ ಸಿಕ್ಕಿದ ಕೂಡಲೇ ಮಾತ್ರ ವಿಚಾರಗಳು ಅಲ್ಲ. ಇನ್ ಕೇಸ್ ಆತ ತೋರಿಸಿದಂಥ ಜಾಗದಲ್ಲಿ ಏನೇ ಸಿಗದೆ ಇದ್ರೂ ಕೂಡ ಅದಕ್ಕೂ SIT ಒಂದು ಉತ್ತರವನ್ನ ನೀಡಬೇಕಾಗುತ್ತೆ. SIT ಆ ಉತ್ತರದಾಯಿತ್ವವನ್ನ ಪಡೆದುಕೊಂಡಿದೆ. ಯಾಕಂದ್ರೆ ಆತನನ್ನ 2 ದಿನ ತೀವ್ರ ವಿಚಾರಣೆಗೆ ಒಳಪಡಿಸಿದ ಬಳಿಕವೇ ಅವರು ಉತ್ಖನನಕ್ಕೆ ಕರೆದುಕೊಂಡು ಹೋಗಿರೋದು. ಆತ ಹೇಳ್ತಾ ಇರುವಂತಹ ಮಾಹಿತಿಯಲ್ಲಿ ಸತ್ಯಾಂಶ ಇದೆ, ಆತ ಹೇಳ್ತಾ ಇರುವಂಥ ವಿಚಾರದಲ್ಲಿ ತೂಕ ಇದೆ, ಏನೋ ಒಂದು ಇರಬಹುದು ಅನ್ನುವಂಥ ರೀತಿಯ ಕ್ಲಾರಿಟಿಯನ್ನ ಪಡೆದುಕೊಂಡೇ ಆ ಬಳಿಕ ಅವರು ಉತ್ಖನನಕ್ಕೆ ಇಳಿದಿರುವಂಥ ಕಾರಣದಿಂದಾಗಿ ಏನೂ ಸಿಕ್ಕಿಲ್ಲ ಅಂತ ಅಲ್ಲ, ಅದನ್ನು ಅಲ್ಲೇ ಕ್ಲೋಸ್ ಮಾಡೋದಕ್ಕೂ ಕೂಡ ಸಾಧ್ಯವಾಗುವುದಿಲ್ಲ. ಯಾಕಂದ್ರೆ ಮುಂದಿನ ಕಾನೂನಾತ್ಮಕ ಹೋರಾಟದಲ್ಲಿ ಅಥವಾ ಟ್ರಯಲ್ಗಳಲ್ಲಿ SIT ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ಯಾಕಂದ್ರೆ ಅನಾಮಿಕ ದೂರುದಾರನ ಪರವಾಗಿಯೂ ಕೂಡ ಒಂದು ಬಲಿಷ್ಠವಾದ ಲೀಗಲ್ ಟೀಮ್ ಇದೆ, ವಕೀಲರ ತಂಡ ಇದೆ. ಹಾಗಾಗಿ ಇದಕ್ಕೆಲ್ಲದಕ್ಕೂ SIT ಉತ್ತರ ಕೊಡಬೇಕಾಗುತ್ತೆ. ಸಿಕ್ಕಿಲ್ಲ ಅಂದ್ಕೂಡಲೇ ಯಾಕೆ ಸಿಕ್ಕಿಲ್ಲ ಅನ್ನುವಂಥ ಆಯಾಮದಲ್ಲೂ ಕೂಡ ತನಿಖೆ ನಡೆಯುತ್ತೆ. ಮತ್ತು ಇವರು ಮಾಡಿರುವಂಥ ಒಂದು ಆರೋಪಗಳು, ಮಣ್ಣು ಸುರಿಯಲಾಗಿದೆ, ಪ್ರಾಕೃತಿಕ ವಿಕೋಪ, ಡೆವಲಪ್ಮೆಂಟ್ ಆಗಿದೆ, ಇದೆಲ್ಲ ವಿಚಾರಗಳು ಕೂಡ ಆ ಚರ್ಚೆಯಲ್ಲಿ ಬರುವಂಥದ್ದಿದೆ. ಮತ್ತು ಅದಕ್ಕೆ ಪೂರಕವಾಗಿ SIT ಮಾಹಿತಿಯನ್ನು ಕೂಡ ಕಲೆ ಹಾಕಬೇಕಾಗುತ್ತೆ. ಹಾಗಾಗಿ ಬಹಳ ಒಂದು ಲಾಂಗ್ ಪ್ರೊಸೆಸ್ ಇದು. ಉತ್ಖನನ ಕಾರ್ಯಾಚರಣೆ ಸದ್ಯದ ಮಟ್ಟಿಗೆ ಸ್ಟಾಪ್ ಆಗಿದ್ರು ಕೂಡ SIT ಇಷ್ಟು ದಿನ ನಡೆದಂಥ ಒಂದು ಬೆಳವಣಿಗೆಗಳ ಆಧಾರದಲ್ಲಿ ಮುಂದೆ ಉತ್ಖನನವನ್ನು ನಡೆಸುವಂಥ ಸಾಧ್ಯತೆಗಳನ್ನು ಕೂಡ ಅಲ್ಲಗಳೆಯುವಂತಿಲ್ಲ. ಅನಾಮಿಕ ದೂರುದಾರ ಕೂಡ ಪ್ರತಿ ಬಾರಿ ಮೊನ್ನೆ ಬಂದ ದಿವಸದಲ್ಲೂ ಅಷ್ಟೇ, ಇವತ್ತು ಆತ ಬಂದಿದ್ದಾನೆ, ಇವತ್ತು ಕೂಡ ಅದನ್ನೇ ಆತ ಮನವಿ ಮಾಡ್ಕೋಬಹುದು. ನಾನು ಇನ್ನಷ್ಟು ಜಾಗಗಳನ್ನು ತೋರಿಸ್ತೀನಿ, ನಂಗೆ ಇನ್ನಷ್ಟು ಜಾಗಗಳನ್ನು ತೋರಿಸೋದಕ್ಕೆ ಅವಕಾಶ ಮಾಡಿಕೊಡಿ, ದುರ್ಗಮ ಕಾಡಿನ ನಡುವೆ ನಾನು ಹೂತು ಹಾಕಿದಂಥ ಜಾಗಗಳು ಇದೆ, ಅದನ್ನು ತೋರಿಸೋದಕ್ಕೆ ಅವಕಾಶ ಕೊಡಿ, ಸ್ಥಳೀಯರಲ್ಲಿ ಕೇಳಿ. ಕಲ್ಲೇರಿಯಲ್ಲೂ ಕೂಡ ಇದೇ ಆಗಿದ್ದು, ಆತ ಈ ಥರ ಪಟ್ಟು ಹಿಡಿದ ಅಂತ ಸಂದರ್ಭದಲ್ಲೇ ಒಂದಿಷ್ಟು ಸ್ಥಳೀಯ ಸಾಕ್ಷಿಗಳು ಕೂಡ SITಗೆ ಲಭ್ಯವಾಗುತ್ತೆ. ನಾವು ಹೋಗಿ ಆ ಮನೆಯವರ ಹತ್ರ ಕೇಳಿ, ನಾನು ಇಲ್ಲಿ ಹೂತು ಹಾಕಿದ್ದು ನಿಜ, ನನ್ನ ಸಲಕರಣೆಗಳನ್ನು ಆ ಮನೆಯಲ್ಲೇ ಹೋಗಿ ನಾನು ಕ್ಲೀನ್ ಮಾಡಿದ್ದೆ, ಆ ನೀರು ಕುಡಿದಿದ್ದೆ, ಹೀಗೆ ಹತ್ತು ಹಲವು ರೀತಿಯ ಸಮಜಾಯಿಷಿಗಳನ್ನು, ಮನವಿಯನ್ನು, ಒಂದು ಗೋಳಾಟವನ್ನು SIT ಮುಂದೆ ಆತ ಮಾಡಿದ್ದ. ಹಾಗಾಗಿ SITಗೂ ಕೂಡ ಒಂದು ಮಹತ್ವವಾಗಿ, ಅಂದರೆ ಸ್ಥಳೀಯರ ಮಾಹಿತಿ ಆಧಾರದಲ್ಲಿ ಆತ ಹೂತು ಹಾಕಿದ್ದು ನಿಜ ಅನ್ನೋದು ಸ್ವಲ್ಪ ಮಟ್ಟಿಗೆ ಮನವರಿಕೆಯಾಗಿದೆ. ಆದರೆ ಇನ್ ಕೇಸ್ ಅದು UDR ಆಗಿರ್ಬೋದು, ಪೋಸ್ಟ್ ಮಾರ್ಟಮ್ ಆಗಿರ್ಬೋದು, ಏನೇ ಆಗಿದ್ರು ಕೂಡ ಆತ ಹೂತು ಹಾಕಿದ ಜಾಗದಲ್ಲಿದ್ದಂಥ ಆ ಅಸ್ಥಿ ಪಂಜರ ಏನಾಯಿತು, ಎಲ್ಲದರ ಬಗ್ಗೆ ಒಂದು ತನಿಖೆ ಮಾಡೋ ಸಾಧ್ಯತೆ ಇದೆ ದಶರಥ್.
Okay,
ಆ ಬಳಿಕ ಮತ್ತೆ ಉತ್ಖನನ ಮಾಡುವಂಥ ಸಾಧ್ಯತೆಗಳನ್ನು ಕೂಡ ಅಲ್ಲಗಳೆಯುವಂತಿಲ್ಲ.
yes, thank you Aditya.